ಹಲೋ ಚಿಲ್ಡ್ರನ್ಸ್, ಮಕ್ಕಳೇ, ನಾವು ಎಫ್ ಎಲ್ ಎನ್ ಅಲ್ಲಿ ಅಂದ್ರೆ ಫಂಡಮೆಂಟಲ್ ಲಿಟ್ರಸಿ ಅಂಡ್ ನ್ಯೂಮರಸಿ ಮೂರುವರೆಯಿಂದ ನಾಲ್ಕೂವರೆವರೆಗೆ ಏನು ಕಲಿಕಾ ಕೊರತೆ ಇರ್ತಕ್ಕಂಥ ಮಕ್ಕಳಿಗೆ ನಾವು ಕಲಿಕೆಯನ್ನು ತುಂಬುತ್ತೀವಿ. ಆ, ಅದ್ರ ಮುಖಾಂತರ, ಆಟದ ಮುಖಾಂತರ ನಾವು ಆ, ಈ ಲ್ಯಾಂಗ್ವೇಜ್ ಗೇಮ್ ಲ್ಯಾಂಗ್ವೇಜ್ ಗೇಮ್ ಮುಖಾಂತರ ನಾವು ಅಕ್ಷರಗಳನ್ನ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದು, ಅಂದ್ರೆ ಇಂಗ್ಲಿಷ್ ಆಲ್ಫಾಬೆಟ್ ಅನ್ನ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದು, ಮತ್ತೆ ಅವುಗಳಿಗಿರ್ತಕ್ಕಂಥ ಒಂದು ನಂಬರ್ಸ್ ಅನ್ನ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದು. ನೋಡಿ, ನಾನು ಬೋರ್ಡ್ ಮೇಲೆ ಆಲ್ಫಾಬೆಟ್ಸ್ ಬರ್ದಿದ್ದೀನಿ, ಅದ್ರ ಕೆಳಗಡೆ ನಂಬರ್ಸ್ ಬರ್ದಿದ್ದೀನಿ. ಆದ್ರೆ ಬರ್ದಾದ್ಮೇಲೆ ಮತ್ತೆ ಇಲ್ಲಿ ವರ್ಡ್ಸ್ ಬರ್ದಿದ್ದೀನಿ, ಈ ಕಡೆ ನಂಬರ್ಸ್ ಬರ್ದಿದ್ದೀನಿ. ನೀವು ಯೋಚನೆ ಮಾಡಿ. ಈಗ ಉದಾಹರಣೆಗೆ ಆ, ಇಲ್ಲಿ ಬಿ ಓ ವೈ ಬಾಯ್ ಅಂತ ಕೊಟ್ಟಿದ್ದಾರೆ. ಬಿ ಎಷ್ಟನೇ ಲೆಟರ್, ಓ ಎಷ್ಟನೇ ಲೆಟರ್, ವೈ ಎಷ್ಟನೇ ಲೆಟರ್ ಅನ್ನೋದನ್ನ ಆ ನಂಬರ್ಸ್ ನ ಇಲ್ಲಿ ಬರೆದು ನೀವು ಈ ನಂಬರ್ಸ್ ಅನ್ನ ಬರೆಯೋದ್ರ ಮುಖಾಂತರ ನೀವು ಐಡೆಂಟಿಫಿಕೇಶನ್, ಇದು ಲ್ಯಾಂಗ್ವೇಜ್ ಗೇಮು, ಆಟ ಆಡೋದ್ರ ಮುಖಾಂತರ ನಾವು ಕಲಿಬೇಕು. ನಾವು ನಮ್ಮ ಬಿಡುವಿನ ವೇಳೆಯಲ್ಲಿ ಇಂತಹ ಆಟಗಳನ್ನು ಆಡೋದ್ರ ಮುಖಾಂತರ ನಾವು ಅನೇಕ ಪದಗಳನ್ನ ಕಲಿಬಹುದು. ಅಷ್ಟೇ ಅಲ್ಲ, ಸಂಖ್ಯಾಶಾಸ್ತ್ರವನ್ನ ಕಲಿಬಹುದು. ಇಲ್ಲಿ ಎಷ್ಟು ಅಂತ ಹೇಳ್ಬಿಟ್ಟು ನಂಬರ್ಗಳ ಐಡೆಂಟಿಫಿಕೇಶನ್ ಸಹ ಮಾಡಬಹುದಾಗಿದೆ. ಆದ್ರಿಂದ ನೀವು ಇಂತಹ ಒಂದು ಆಟವನ್ನು ಈಗ ಆಡ್ತೀರಲ್ಲ?
Yes, sir.
S ಆ ಎಸ್ ಚಿನ್ಮಯಿ ಬಾಪುಟ, ಇದೇನು ಅಂತ ಓದ್ಬಿಟ್ಟು ನಂಬರ್ ಇಡ್ಬೇಕು. ಏನಿದು?
Boy.
B O Y boy. B ಎಷ್ಟನೇ ಲೆಟರ್?
ಎರಡು.
Very good. ಓ ಎಷ್ಟನೇ ಲೆಟರ್ ನೋಡು.
ಹದಿನೈದು.
Very good.
ಇಪ್ಪತ್ತೈದು.
ಇಪ್ಪತ್ತೈದು. ಅಂದ್ರೆ ಬಾಯ್ಗೆ ಎರಡು, ಹದಿನೈದು, ಇಪ್ಪತ್ತೈದು. Very good. S, ನೀನ್ ಬಾಪುಟ, ಎರಡನೇದೇನು?
V A N van.
V A N van. V ಎಷ್ಟನೇ ಲೆಟರ್?
ಇಪ್ಪತ್ತೆರಡು.
Very good. ಹೇಳು, ನಂಬರ್ಸ್ ಹೇಳು.
ಇಪ್ಪತ್ತೆರಡು ಒಂದು ಹದಿನಾಲ್ಕು.
ಏನಾಯ್ತು?
Van.
Van. Very good. Mohan, ನೀನ್ ಬರಪ್ಪ. ನೋಡು, ಏನದು? G G O D.
G O O D good.
Bird.
Good, very good. Numbers ಹೇಳಂಗೆ.
Seven.
ಹಾ, seven, fifteen, fifteen, four.
Fifteen. Fifteen. Four.
Very good, super. ನೀನ್ ಬಮ್ಮ ಬಾಪುಟ, ಏನಿದು?
Orange.
ಇದು ನೋಡು.
O N I O N E S.
Yes, onions.
Onions.
Onions onions ಅಂದ್ರೆ ಗೊತ್ತಲ್ಲ, ಈರುಳ್ಳಿ. ಈರುಳ್ಳಿ. ಈಗ ನಂಬರ್ ಬರಿತಾ ಇದ್ದಾರೆ ನೋಡಿ. ಹೇಳು ನಂಬರ್ಸ್ ಹೇಳು, ಸ್ಪೆಲ್ಲಿಂಗು ಹೇಳು. O N I O N S onions.
O N I O N S. Onions.
Number ಹಾಂ
ಹದಿನೈದು ಹದಿನಾಲ್ಕು ಒಂಬತ್ತು ಹದಿನೈದು ಹದಿನಾಲ್ಕು
ಹಾಂ ಎಸ್.
ಹತ್ತೊಂಬತ್ತು.
ಹಾಂ, ಆದಷ್ಟು ಇಂಗ್ಲೀಷಲ್ಲೇ ಹೇಳಿ ನಂಬರ್ಸ್ ಕೂಡ. ವೆರಿ ಗುಡ್, ಸೂಪರ್. ನಿಮ್ಮ ಪುಟ್ಟ, what is this?
Teacher.
Teacher. What is spelling of teacher?
T E A C H E R.
Very good. Write down the numbers. Good, very good. ಹೇಳು ಇನ್ನೊಂದ್ಸರಿ ನಂಬರು, ಸ್ಪೆಲ್ಲಿಂಗ್ ಎರಡು ಹೇಳು.
T E A C H E R teacher.
Very good. Number
Twenty five one three eight five eighteen.
ಹಾಂ, very good, very good. ಮಾನ್ಯ ಬಾ. ಇಷ್ಟೊತ್ತರೆಗೂ ನಾವು ಸ್ಪೆಲ್ಲಿಂಗ್ಸ್ ಅನ್ನ ಹೇಳಿದ್ವಿ, ಈಗ ನಂಬರ್ಸ್ ಹೇಳ್ತಾ ಇದೀವಿ. ಇದಕ್ಕೆ ವರ್ಡ್ಸ್ ಎಲ್ಲ ಸೆಟ್ ಮಾಡಬೇಕು. ಏನಾಯ್ತಮ್ಮ?
G O T God.
ಹಾ, ಜೋರಾಗಿ ಹೇಳು.
G O T God.
ಊಟ ಮಾಡಿಲ್ಲ ಮಧ್ಯಾಹ್ನ? What is this?
G O T God.
Yes, you can go. Sharanya ಬಾ ಪುಟ್ಟ. ಎಸ್, ನೋಡಪ್ಪ, ಎಷ್ಟನೇದಿದು? ಹದಿಮೂರು. ಹಾ, ಆಮೇಲೆ ಒಂದು ಯಾವುದು? A, very good, very good. ಆಮೇಲೆ ಆ ಎಸ್, ಏನಾಯ್ತು?
M A N G O.
ಜೋರಾಗಿ ಹೇಳು. M A N G O ಏನು?
M A N G O.
Mango.
Mango.
M A N G O mango.
Mango.
Rashmi ಬಾಪುಟ ಹೇಳ್ಕೊಂತ ಮಾಡ್ಬೇಕು. ಹೇಳು,
G R E E N.
ಏನು?
Green.
G R E N ಏನು?
Green.
Green. G R E E N ಏನು? Mother yes come. Next Apoorva ready ಆಗು. ವೆರಿ ಗುಡ್. ಏನಪ್ಪ ಅದು?
Teacher.
ಏನು?
Teacher.
Teacher. Spelling ಹೇಳು.
T E A C H E R.
Teacher. T A C H E R teacher.
Teacher.
Very good. Next Burma number ನೋಡಿ, ಕರೆಕ್ಟ್ ಬರಿ. ನಿಮ್ಮ ಬಿಡುವಿನ ವೇಳೆಯಲ್ಲಿ ಬೇಜಾರಾದಾಗ ಇಂತಹ ಆಟಗಳನ್ನು ಆಡೋದ್ರ ಮುಖಾಂತರ ನಿಮಗೆ ಬೇಸರನ್ನು ಕಳೆಯುತ್ತೆ, ಜೊತೆಗೆ ಅಕ್ಷರ ಬರೆಯೋದು ಆಗುತ್ತೆ. ನಿಮ್ಮ ಹೆಸರು ನಿಮ್ಮ ಹೆಸರಿಗೆ ಬರಿಬೋದು. ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ಮ ಊರ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ತಾಯಿ ಹೆಸರು, ಎಲ್ಲರ ಹೆಸರು ಬರೆದ್ಬಿಟ್ಟು ನಂಬರ್ ಬರೀತಕ್ಕಂಥದ್ದು. ಮತ್ತೆ ನಂಬರ್ಗೆ ಅಕ್ಷರಗಳನ್ನು ಜೋಡಿಸ್ತಕ್ಕಂಥ. ಏನ್ ಬರ್ತೀಯಮ್ಮ?
B R I N J A L.
ಜೋರಾಗಿ ಹೇಳಿ.
Brinjal.
ಆ, ಜೋರಾಗಿ ಹೇಳು. B R I
B R I N J A L.
L brinjal. ಏನ್ ಬ್ರಿಂಜಾಲ್ ಅಂದ್ರೆ?
ಬದನೆಕಾಯಿ.
ಬದನೆಕಾಯಿ. ಓಕೆ, ಇವೆಲ್ಲ ಇಂತಹ ಆಟಗಳನ್ನ ಎಫ್ ಎಲ್ ಎನ್ ಅಲ್ಲಿ ನಾವು ಫಂಡಮೆಂಟಲ್ ಲಿಟ್ರಸಿ ಅಂಡ್ ನ್ಯೂಮರಸಿಯಲ್ಲಿ ಅಳವಡಿಸ್ಕೋಬೇಕು. ಇಂತಹ ಆಟಗಳನ್ನ ನಾವು ಕನ್ನಡದಲ್ಲೂ ಸಹ ಇದೆ. ಕನ್ನಡದಲ್ಲೂ ಸಹ ಅಕ್ಷರಗಳನ್ನ, ಕಾಗುಣಿತವನ್ನ ಮತ್ತೆ ಕಾಗುಣಿತವನ್ನ ಬರೆದು ಕಾಗುಣಿತಕ್ಕೆ ಮತ್ತೆ ವ್ಯಂಜನಾಕ್ಷರಗಳಿಗೆ ಆ ಸ್ವರಾಕ್ಷರಗಳನ್ನ ಸೇರಿಸಿ ಕಾಗುಣಿತ ಗುಣಿತಾಕ್ಷರಗಳನ್ನ ಮಾಡ್ತಕ್ಕಂಥ ವಿಧಾನವನ್ನ ನಾವು ಎಫ್ ಎಲ್ ಎನ್ ಅಲ್ಲಿ ಕಲ್ತ್ಕೋಬೇಕಾಗಿದೆ. ಇದರಿಂದ ನಮ್ಮ ಜ್ಞಾನವನ್ನ, ಅಂದ್ರೆ ಸಂಖ್ಯಾಜ್ಞಾನವನ್ನಾಗ್ಲಿ, ಬುನಾದಿ ಸಾಕ್ಷರತೆಯನ್ನಾಗ್ಲಿ, ಬುನಾದಿ ಅಕ್ಷರ ಜ್ಞಾನವನ್ನಾಗ್ಲಿ ಹೆಚ್ಚು ಮಾಡ್ಕೋಬೇಕು. ಇದು ಗೊತ್ತಾಯ್ತಲ್ಲ, ಬುನಾದಿ ಚೇತನದ ಗುರಿಯಾಗಿದೆ. ಇದೇನಾಗಿದೆ? ಬುನಾದಿ ಚೇತನದ ಗುರಿಯಾಗಿದೆ. ಚೆನ್ನಾಗಿದ್ಯಾ?
Yes, sir.
Are you enjoy?
Yes, sir.
Yes, okay, thank you.